Davanagere ಜಿಲ್ಲೆಯಲ್ಲೊಂದು ಭೀಕರ ರಸ್ತೆ ಅಪಘಾತ. ಕೊರಗಜ್ಜನ ದರ್ಶನ ಮುಗಿಸಿ ಹಿಂತಿರುಗುತ್ತಿದ್ದವರು ಸೇರಿದ್ದು ಮಸಣವನ್ನ. ದಾವಣಗೆರೆ ಜಿಲ್ಲೆಯ ಸಂತೆಬೆನ್ನೂರು ಸಮೀಪದ ಭದ್ರಾ ನಾಲೆಯಲ್ಲಿ ಮುಳುಗಿದ ಕಾರು. ಒಬ್ಬರ ಮೃತದೇಹ ಪತ್ತೆ, ಇನ್ನೊಬ್ಬರ ಮೃತದೇಹಕ್ಕಾಗಿ ಶೋಧ ಕಾರ್ಯ. ಹೌದು, ದಾವಣಗೆರೆ ಜಿಲ್ಲೆಯ ಸಂತೆಬೆನ್ನೂರು ಸಮೀಪದ ಭದ್ರಾ ನಾಲೆಯಲ್ಲಿ ತಡರಾತ್ರಿ ನಡೆದ ಭೀಕರ ಅಪಘಾತದಲ್ಲಿ ಇಬ್ಬರು ಪ್ರಾಣ ಕಳೆದುಕೊಂಡಿರುವಂತಹ ದಾರುಣ ಘಟನೆ ನಡೆದಿದೆ. ದಾವಣಗೆರೆಯ ನೋಂದಣಿ ಸಂಖ್ಯೆ ಹುಂಡೈ ವೆನ್ಯೂ ಕಾರ್ ಭದ್ರಾ ನಾಲೆಗೆ ಬಿದ್ದು ಈ ದುರ್ಘಟನೆ ಸಂಭವಿಸಿದೆ ಎನ್ನಲಾಗ್ತಿದೆ. ಕಾರಿನಲ್ಲಿ ಒಟ್ಟು ಆರು ಜನರು ಪ್ರಯಾಣಿಸುತ್ತಿದ್ದು, ಅವರಲ್ಲಿ ನಾಲ್ವರು ಸಮಯ ಪ್ರಜ್ಞೆಯಿಂದ ಕಾರಿನ ಸನ್ರೂಫ್ ಒಡೆದು ಪಾರಾಗಿದ್ದಾರೆ. ಆದರೆ ಇಬ್ಬರು ಹೊರಬರಲಾಗದೆ ನೀರಿನಲ್ಲಿ ಕೊಚ್ಚಿ ಹೋಗಿದ್ದಾರೆ. ಮೃತರು ದಾವಣಗೆರೆ ನಗರದ ನಿವಾಸಿಗಳಾಗಿದ್ದು, ಕೊರಗಜ್ಜ ದೇವಸ್ಥಾನಕ್ಕೆ ತೆರಳಿ ಹಿಂತಿರುಗುವ ಮಾರ್ಗದಲ್ಲಿ ಈ ಅಪಘಾತ ಸಂಭವಿಸಿದೆ ಎಂದು ಮೃತರ ಪತ್ನಿ ತಿಳಿಸಿದ್ದಾರೆ. ದುರ್ಘಟನೆ ತಡರಾತ್ರಿ ಸುಮಾರು ಒಂದು ಹದಿನೈದರ ಸಮಯಕ್ಕೆ ನಡೆದಿದ್ದು, ಘಟನಾ ಸ್ಥಳಕ್ಕೆ ಸಂತೆಬೆನ್ನೂರು ಪಿಎಸ್ಐ ಜಗದೀಶ್, ಬಸವಾಪಟ್ಟಣ ಪೊಲೀಸರು ಹಾಗೂ ಅಗ್ನಿಶಾಮಕ ದಳದ ಸಿಬ್ಬಂದಿ ಧಾವಿಸಿ ಶೋಧ ಮತ್ತು ರಕ್ಷಣಾ ಕಾರ್ಯಾಚರಣೆ ಕೈಗೊಂಡಿದ್ದಾರೆ. ಈ ದುರ್ಘಟನೆ ದಾವಣಗೆರೆ ನಾಗರಿಕರಲ್ಲಿ ದುಃಖ ಮತ್ತು ಆಘಾತ ಮೂಡಿಸಿದೆ. Bureau report, news pulse, Davanagere.